ಸಜ್ಜನ ರಾಜಕಾರಣಿ ಮತ್ತು ಸ್ವಚ್ಛ ರಾಜಕಾರಣದ ಹರಿಕಾರರಾಗಿದ್ದ ಗೌರಿಬಿದನೂರು ಕ್ಷೇತ್ರದ ದಿವಂಗತ ಕೃಷ್ಣರಾಯರ ನೂರನೇ ಜನ್ಮ ದಿನಾಚರಣೆಯನ್ನ ನವೆಂಬರ್ ಐದರಂದು ನಗರದ ಕನ್ನಡ ಭವನದಲ್ಲಿ ಆಚರಿಸಲು ಅವರ ಅಭಿಮಾನಿಗಳು ಸಿದ್ಧತೆ ನಡೆಸಿದ್ದಾರೆ. ರಾಜಕೀಯ ಜೀವನದುದ್ದಕ್ಕೂ ಯಾವುದೇ ಕಳಂಕವಿಲ್ಲದೆ ಪ್ರಾಮಾಣಿಕವಾಗಿ ನಡೆದುಕೊಂಡಿದ್ದ ಕೃಷ್ಣರಾಯರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ, ವಿವಿಧ ಸಂಸ್ಥೆಗಳ ಸದಸ್ಯರಾಗಿ, ಶಾಸಕರಾಗಿ ಮತ್ತು ಮೂರು ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರಾಗಿ ಸೇವೆ ಸಲ್ಲಿಸಿ ಸಾರ್ವಜನಿಕ ಜೀವನದಲ್ಲಿ ಆದರ್ಶವನ್ನ ಮೆರೆದಿದ್ದಾರೆ. ಕೃಷ್ಣರಾಯರ ಮಾರ್ಗದರ್ಶನವನ್ನ ಸ್ಮರಿಸಿದ ಮಾಜಿ ಶಾಸಕ ಎಂಎಸ್ ಮುನಿಯಪ್ಪ ಅವರು, ಕೃಷ್ಣರಾಯರ ಆದರ್ಶಗಳನ್ನ ನಾನು ನನ್ನ ರಾಜಕೀಯ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇನೆ ಎಂದು ತಿಳಿಸಿದರು. ಕಾಂಗ್ರೆಸ್ ಪಕ್ಷದಲ್ಲಿ ಸುದೀರ್ಘ ಕಾಲ ಸ್ವಚ್ಛ ರಾಜಕಾರಣ ಮಾಡಿದ ಕೃಷ್ಣರಾಯರು ಯಾವುದೇ ಆಸ್ತಿ, ಕಾರು ಅಥವಾ ಬಂಗಲೆಗಳನ್ನ ಮಾಡಿಕೊಳ್ಳದೆ ರಾಜಕೀಯದಲ್ಲಿ ಮಾದರಿಯಾಗಿದ್ದರು. ಇಂತಹ ರಾಜಕಾರಣಿಗಳನ್ನ ಅವರ ಅಭಿಮಾನಿಗಳು ಮೂರನೇ ಜನ್ಮ ದಿನಾಚರಣೆ ಎಂದು ಸ್ಮರಿಸುವುದು ಅರ್ಥಪೂರ್ಣವಾಗಿದೆ. ಇಂದಿನ ರಾಜಕಾರಣಿಗಳು ಕೃಷ್ಣ ಕೃಷ್ಣರಾಯರಂತಹ ಸ್ವಚ್ಛ ರಾಜಕಾರಣಿಗಳ ಆದರ್ಶಗಳನ್ನ ಅಳವಡಿಸಿಕೊಂಡರೆ ರಾಜ್ಯ ಸುಭಿಕ್ಷವಾಗುವುದರಲ್ಲಿ ಸಂಶಯವಿಲ್ಲವೆಂದು ಮುಖಂಡರು ಅಭಿಪ್ರಾಯಪಟ್ಟಿದ್ದಾರೆ. ನವೆಂಬರ್ ಐದರಂದು ನಡೆಯಲಿರುವ ಜನ್ಮ ಶತಮಾನೋತ್ಸವದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀನಿವಾಸಪುರ ಮಾಜಿ ಶಾಸಕ ರಮೇಶ್ ಕುಮಾರ್ ವಹಿಸಲಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮುಖ್ಯ ಅತಿಥಿಗಳ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಕೃಷ್ಣರಾಯರು ಕಾಂಗ್ರೆಸ್ ಪಕ್ಷದಲ್ಲಿ ಧೀಮಂತ ವ್ಯಕ್ತಿಯಾಗಿದ್ದು ಗುರು ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ದರು ಮತ್ತು ಕ್ಷೇತ್ರದ ಜನರಿಗೆ ಸದಾ ನೆರವಾಗುತ್ತಿದ್ದರು. ಅವರ ಆದರ್ಶಗಳನ್ನು ಇಲ್ಲಿನ ರಾಜಕಾರಣಿಗಳು ರೂಢಿ ರೂಢಿಸಿಕೊಳ್ಳಬೇಕು ಎಂದು ಕಾರ್ಯಕ್ರಮದ ಆಯೋಜಕರು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ರಾಜ್ಯ ಬೀಜ ನಿಗಮದ ಅಧ್ಯಕ್ಷರಾದ ನಂದಿ ಅಂಜನಪ್ಪ, ಚಿಕ್ಕಬಳ್ಳಾಪುರ ಮಾಜಿ ಶಾಸಕರಾದ ಎಂಎಸ್ ಮುನಿಯಪ್ಪ, ವಕೀಲರಾದ ನಾರಾಯಣಸ್ವಾಮಿ ಸೇರಿದಂತೆ ಹಲವರು ಗಣ್ಯರು ಭಾಗವಹಿಸಲಿದ್ದಾರೆ.
ಸಹ ಸ್ವಂತ ಒಂದು ಕಾರಿಲ್ಲ, ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇಲ್ಲ, ಯಾವುದೇ ಆಸ್ತಿಗಳನ್ನು ಸಹ ಅವರು ಮಾಡಿಲ್ಲ. ಅವರು ಮೂರು ಸಾರಿ ಸಂಸದರಾಗಿದ್ರು ಸಹ ಸ್ವಂತ ಒಂದು ಕಾರಿಲ್ಲ, ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇಲ್ಲ, ಯಾವುದೇ ಆಸ್ತಿಗಳನ್ನು ಸಹ ಅವರು ಮಾಡಿಲ್ಲ. ಅವರು ಮೂರು ಸಾರಿ ಸಂಸದರಾಗಿದ್ರು ಸಹ ಸ್ವಂತ ಒಂದು ಕಾರಿಲ್ಲ, ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇಲ್ಲ, ಯಾವುದೇ ಆಸ್ತಿಗಳನ್ನು ಸಹ ಅವರು ಮಾಡಿಲ್ಲ. ಅವರು ಮೂರು ಸಾರಿ ಸಂಸದರಾಗಿದ್ರು ಸಹ ಸ್ವಂತ ಒಂದು ಕಾರಿಲ್ಲ, ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇಲ್ಲ, ಯಾವುದೇ.
ವೀಕ್ಷಕರೇ, ಈ ಕಾರ್ಯಕ್ರಮದ ವಿವರವನ್ನ ನಮ್ಮ ವರದಿಗಾರರಾದಂತಹ ನಾರಾಯಣ ಸ್ವಾಮಿ ಅವರು ನಿಮಗೆ ದೂರವಾಣಿ ಸಂಪರ್ಕದ ಮೂಲಕ ತಿಳಿಸಿದ್ದಾರೆ. ನಾರಾಯಣ ಸ್ವಾಮಿ,
ಎಸ್ ಎಸ್ ಸಂಗೀತ ಅವ್ರು ಹೇಳಿ.
ಆ ಏನು ಈಗ
ಕೃಷ್ಣರಾಯರ ಕೃಷ್ಣರಾಯರ ನೂರನೇ ಜನ್ಮ ದಿನಾಚರಣೆಯನ್ನ ಆಚರಿಸಬೇಕು ಅಂತ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದ್ದಾವೆ. ಇದರ ಬಗ್ಗೆ ನಿಮ್ಮ ಹತ್ರ ವರದಿ ಏನಿದೆ?
ಆ ಎಸ್ ಸಂಗೀತ, ಏನು ಕೃಷ್ಣರಾಯರು ಅಂದ್ರೆ ಎಲ್ಲರಿಗೂ ಚಿರಪರಿಚಿತ ಅಂತಾನೆ ಹೇಳ್ಬೋದು. ಕೆಲವರಿಗೆ ಇನ್ನು ಹೊಸ ರಾಜಕಾರಣ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳಿಗೆ ಅವರ ಒಂದು ಅನುಭವನೂ ಆಗಿಲ್ಲ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಕಳೆದ ನೂರು ವರ್ಷಗಳ ಪೂರೈ ನೂರು ವರ್ಷಗಳು ಪೂರೈಸ್ತಾ ಇರ್ತಕ್ಕಂಥ ಕೃಷ್ಣರಾಯರು ಈಗ ಜೀವಂತವಾಗಿಲ್ಲ. ಇವರು ಮೂಲತಃ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನವರಾಗಿದ್ದು, ವಿವಿಧ ಹಂತ ಹಂತಗಳಿಂದ ಗ್ರಾಮ ಪಂಚಾಯಿತಿ ಮಟ್ಟದಿಂದ ಸಹಕಾರ ಸಂಘಗಳಿಂದ ಎಲ್ಲಾ ಒಂದು ಪದವಿಗಳನ್ನ ಸ್ವೀಕಾರ ಮಾಡುತ್ತಾ ಸಜ್ಜನ ಮತ್ತು ಸ್ವಚ್ಛ ಭ್ರಷ್ಟಾಚಾರ ರಹಿತ ರಾಜಕಾರಣಿಯಾಗಿ ಇವರು ಹೊರಹೊಮ್ಮಿರ್ತಕ್ಕಂಥದ್ದು. ಇವರ ಆದರ್ಶಗಳನ್ನ ಇಂದಿನ ರಾಜಕಾರಣಿಗಳು ತೆಗೆದುಕೊಂಡಿದ್ದೇ ಆದಲ್ಲಿ ಆ ಏನು ಗಾಂಧೀಜಿ ಅವರು ಕಂಡಂತ ಕನಸು ರಾಮರಾಜ್ಯ ಅಂತ ಹೇಳ್ತಾರೆ, ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಜಾಪ್ರಭುತ್ವ ಅಂತ ಅಂದ್ಬಿಟ್ಟಂತ ಏನು ನಾಮಕರಣ ಮಾಡಿದ್ದಾರೆ, ಅದಕ್ಕೆ ಹೇಳಿ ಮಾಡಿಸಿರೋ ಆ ರೀತಿಯಲ್ಲಿ ರಾಜಕಾರಣ, ಸಜ್ಜನ ರಾಜಕಾರಣಿ, ಸೇವೆಯೇ ನಮ್ಮ ಪರಮಧರ್ಮ ಅನ್ನೋ ರೀತಿಯಲ್ಲಿ ಆ ವ್ಯಕ್ತಿತ್ವವನ್ನ ರೂಢಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಂತಾನೆ ಹೇಳ್ಬೋದು ಸಂಗೀತ. ಇವರ ಒಂದು ಏನು ನೂ ಇದೇ ತಿಂಗಳು ನವೆಂಬರ್ ಐದಕ್ಕೆ ನೂರು ವರ್ಷಗಳು ಆಗುತ್ತೆ ಅವರ ಒಂದು ಹುಟ್ಟಿ. ಆ ಒಂದು ಸೆಲೆಬ್ರೇಷನ್ ನ ನಮ್ಮ ನಗರದ ಕನ್ನಡ ಭವನ ಅದ್ದೂರಿಯಾಗಿ ಕನ್ನಡ ಭವನದಲ್ಲಿ ಅವರ ಅಭಿಮಾನಿಗಳು ಮತ್ತೆ ಕೆಲವು ಸಜ್ಜನ ರಾಜಕಾರಣಿಗಳೆಲ್ಲರೂ ಸೇರಿ ಆ ಇದು ಒಂದು ಆ ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಹೋಗ್ಬೇಕು ಅನ್ನೋ ರೀತಿಯಲ್ಲಿ ಸಿದ್ಧತೆಗಳನ್ನು ನಡೆಸ್ತಾ ಇದ್ದಾರೆ ಸಂಗೀತ.
ಈ ದಿನದಂದು ವಿಶೇಷ ಕಾರ್ಯಕ್ರಮಗಳ ಏನಾದರೂ ಆಯೋಜನೆ ಮಾಡಿದಾರಾ?
ಹೌದು, ಅವರ ಒಂದು ಏನು ಅವರು ನಡೆದು ಬಂದ ಹಾದಿಯನ್ನ ಪ್ರಮುಖವಾಗಿ ತಿಳಿಸುವಂತ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ ಏನು ಮಾಜಿ ಆ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸಪುರ ಶಾಸಕರು, ಮಾಜಿ ಶಾಸಕರು ರಮೇಶ್ ಕುಮಾರ್ ಅವರು ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ಮತ್ತೆ ನೆಕ್ಸ್ಟ್ ನಮ್ಮ ಜಿಲ್ಲಾ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮುಖ್ಯ ಆ ಅತಿಥಿಗಳಾಗಿ ಆಗಮಿಸಿ ಮತ್ತೆ ಕ್ಷೇತ್ರದ ಎಲ್ಲಾ ಒಂದು ಕ್ಷೇತ್ರ ಜಿಲ್ಲೆಯ ಎಲ್ಲಾ ಕ್ಷೇತ್ರಗಳ ಶಾಸಕರಾದಿಯಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರಿಗೆ ಇವರ ಒಂದು ಜೀವನ ಚರಿತ್ರೆ ಮತ್ತೆ ಇವರು ಆ ಯಾವ ರೀತಿ ಸ್ವಚ್ಛ ರಾಜಕಾರಣ ಮಾಡಿದಾರ ಅನ್ನೋದ್ರ ಬಗ್ಗೆ ಒಂದು ಚಿಂತನ ಮಂಥನವನ್ನು ಮಾಡ್ಬೇಕು. ಮತ್ತೆ ಇಂದಿನ ರಾಜಕಾರಣಿಗಳಿಗೆ ಅವರ ಒಂದು ಆದರ್ಶಗಳನ್ನ ಅಳವಡಿಕೆ ಮಾಡಿಕೊಂಡು ಸೇವೆ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಅವರು ಪ್ಲಾನ್ ಮಾಡಿದ್ದಾರೆ ಸಂಗೀತ. ಜೊತೆಗೆ ಇಷ್ಟು ವರ್ಷಗಳ ಸುದೀರ್ಘ ರಾಜಕಾರಣ ಅವಧಿಯಲ್ಲಿ ಅವರಿಗೆ ಏನೋ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ಒಂದು ಮನೆ ಇಲ್ಲ, ಒಂದು ಕಾರ್ ಇಲ್ಲ, ಒಂದು ಐಷಾರಾಮಿಯಾಗಿರ್ತಕ್ಕಂಥ ಅವರ ಕುಟುಂಬಕ್ಕೆ ಯಾವುದೇ ರೀತಿಯ ಒಂದು ಐಷಾರಾಮಿ ಬದುಕನ್ನು ಇಟ್ಟು ಹೋಗಿಲ್ಲ. ಆ ತರದ ಸಜ್ಜ ಸಜ್ಜನ ರಾಜಕಾರಣಿ ಅಂತಾನೆ ಹೇಳ್ಬೋದು.
ಈಗ ಅವ್ರಿಗೆ ಒಂದು ಸರಿ ಸಂಸದರಾಗಿ ಮೂರ್ ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ ಇವು ಈ ಕ್ಷೇತ್ರದಿಂದ. ಮತ್ತೊಮ್ಮೆ ಸಂಸದರಾಗಿ ಆಯ್ಕೆ ಆಗುವಂತ ಸಂದರ್ಭದಲ್ಲಿ ಅವ್ರಿಗೆ ಅನಾರೋಗ್ಯದ ತುತ್ತಾಗಿರೋದ್ರಿಂದಾಗಿ ನಾನಿನ್ನು ರಾಜಕಾರಣ ಮಾಡಕ್ಕಾಗಲ್ಲ ಮತ್ತೆ ಜೊತೆಗೆ ಸೇವೆ ಮಾಡಕ್ಕಾಗಲ್ಲ ಅನ್ನೋ ಒಂದು ಇದ್ರಲ್ಲಿ ಮಾಜಿ ಶಾಸಕರಾಗಿ ಶಿಡ್ಲಘಟ್ಟ ಮಾಜಿ ಶಾಸಕರಾಗಿರ್ತಕ್ಕಂಥ ವಿ ಮುನಿಯಪ್ಪನವ್ರಿಗೆ ಕರೆ ಮಾಡಿ ನೀನು ಮನವಿ ಪ ಇದು ನಾಮಿನೇಷನ್ ಹಾಕಿ ಅನ್ನೋ ರೀತಿಯಲ್ಲಿ ಅವ್ರಿಗೆ ತಿಳಿಸಿದಾರಂತೆ. ಆದ್ರೆ ಇಂದಿನ ಒಂದು ರಾಜಕಾರಣ ವ್ಯವಸ್ಥೆಯಲ್ಲಿ ಅವ್ರ ಮಕ್ಕಳು, ಮೊಮ್ಮಕ್ಕಳು, ಹೆಂಡತಿನೋ ಮತ್ತೊಬ್ಬರನ್ನ ಮಗದೊಬ್ಬರನ್ನ ನಿಲ್ಸಿ ಒಂದು ಹೊಲಸು ರಾಜಕಾರಣವನ್ನ ಮೆರೆಯುವಂತ ಸಂದರ್ಭ ಇಲ್ಲ, ಆಗಿಲ್ಲ ಆಗಿನ ಸಂದರ್ಭದಲ್ಲಿ ಅಂತಂದ್ಬಿಟ್ಟಂತ ಸಮಾಜಕ್ಕೆ ಒಂದು ಕೊಡುಗೆಯಾಗಿ ಕೊಟ್ಟೋಗಿದ್ದಾರೆ ಸಂಗೀತ ಅವರು.
ಧನ್ಯವಾದಗಳು ನಿಮ್ಮ ಮಾಹಿತಿಗಾಗಿ ನಾರಾಯಣ ಸ್ವಾಮಿ. ಇದಿಷ್ಟು ನಮ್ಮ ವರದಿಗಾರರಾದ ನಾರಾಯಣ ಸ್ವಾಮಿ ಅವರ ಮಾಹಿತಿಯಾಗಿತ್ತು.
ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇಲ್ಲ. ಯಾವುದೇ ಅವರು ಮೂರು ಸಾರಿ ಸಂಸದರಾಗಿದ್ರು ಸಹ ಸ್ವಂತ ಒಂದು ಕಾರಿಲ್ಲ, ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇಲ್ಲ, ಯಾವುದೇ ಆಸ್ತಿಗಳನ್ನು ಸಹ ಅವರು ಮಾಡಿಲ್ಲ. ಅವರು ಸ್ವಚ್ಛವಾಗಿ ರಾಜಕಾರಣ ಮಾಡಿದಂಥವರು. ಅವರು ನಾಲ್ಕನೇ ಬಾರಿ ಮತ್ತೆ ಲೋಕಸಭೆಗೆ ನಿಲ್ಲಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಹೃದಯ ಶಸ್ತ್ರಚಿಕಿತ್ಸೆ ಆಗಿರುತ್ತೆ. ಅದರಿಂದ ರಾತ್ರಿ ಹತ್ತು ಗಂಟೆಯಲ್ಲಿ ಫೋನ್ ಮಾಡಿ ನಮ್ಮ ಶಿಡ್ಲಘಟ್ಟದ ವಿ ಮುನಿಯಪ್ಪನವ್ರಿಗೆ ಫೋನ್ ಮಾಡ್ತಾರೆ, ಮುನಿಯಪ್ಪ ನೀನು ನಾಳೆ ಅರ್ಜಿ ಹಾಕಪ್ಪ ಲೋಕಸಭೆಗೆ ಅಂತ. ಆಶ್ಚರ್ಯ ಆಗುತ್ತೆ ವಿ ಮುನಿಯಪ್ಪನವ್ರಿಗೆ. ಯಾಕೆ ಅಂತಂದ್ರೆ ನನ್ನ ಆರೋಗ್ಯದ ಪರಿಸ್ಥಿತಿ ಸರಿ ಇಲ್ಲಪ್ಪ, ನೀನು ಅರ್ಜಿ ಹಾಕು, ನೀನೇ ಅಭ್ಯರ್ಥಿ ಅಂತ. ಬೇರೆ ಯಾರಾದರೂ ಆಗಿದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅವ್ರ ಹೆಂಡತಿನೋ ಅವ್ರ ಮಕ್ಕಳು ಅಥವಾ ಅವರು ಅಳಿಯನೋ ಸೊಸೆಗೋ ಅರ್ಜಿ ಹಾಕಿ ಅಂತ ಹೇಳ್ತೀನಿ.
ನಾನು ಸಹ ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನಮ್ಮ ಕೃಷ್ಣರಾಯರು ಏನು ಅವರ ಅವಧಿಯಲ್ಲಿ ಅವರು ಏನು ಒಳ್ಳೆ ಕೆಲಸಗಳು ಮಾಡಿದ್ರು, ಅವ್ರಿಗೆ ನೂರು ವರ್ಷ ತುಂಬಿದೆ ಈಗ, ಅವ್ರು ಇವತ್ತು ನಮ್ಮ ಮುಂದೆ ಇಲ್ಲ. ಅವರ ವಿಚಾರವಾಗಿ ಈಗಿನ ಪೀಳಿಗೆಗೆ ಅವರ ಒಂದು ನಡವಳಿಕೆ, ಅವ್ರು ಯಾವ ರೀತಿ ರಾಜಕೀಯದಲ್ಲಿ ಇದ್ದರು ಅನ್ನೋದನ್ನು ತಿಳಿಸ್ಬೇಕಾಗಿದೆ. ಈಗಿನ ಪೀಳಿಗೆಗೆ ತಿಳಿಸ್ಬೇಕಾದ್ರೆ ನಾವು ಒಂದು ಕಾರ್ಯಕ್ರಮ ಮಾಡಲೇಬೇಕು. ಆ ಕಾರ್ಯಕ್ರಮವನ್ನು ಈಗ ಐದನೇ ತಾರೀಕು ಎಲ್ಲ ಸ್ನೇಹಿತರು ಸೇರಿ ಆಯೋಜಿಸ ಆಯೋಜನೆ ಮಾಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನದಾಗಿ ತಮ್ಮ ಮೂಲಕ ಸಾರ್ವಜನಿಕರ ಗಮನಕ್ಕೆ ತರಬೇಕು ಅನ್ನೋ ಇಚ್ಛೆ ಉಳ್ಳ ದೇಶದಿಂದ ತಮ್ಮ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರ್ತಕ್ಕಂಥದ್ದು.
ಒಂದು ಅವರ ಜನ್ಮದಿನೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತು ಅವರ ಅಭಿಮಾನಿಗಳಿಗೆ ಈ ಒಂದು ಸಂದೇಶ ಮುಟ್ಟಬೇಕು ಅನ್ನೋ ಒಂದು ವಿಚಾರವಾಗಿ ಇವತ್ತು ತಮ್ಮ ಮುಂದೆ ನಾವು ಮನವಿ ಮಾಡಿಕೊಳ್ಳೋದೇನೆಂದರೆ, ಅವರ ಅನುಯಾಯಿಗಳು ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಅವರ ಒಂದು ನಡ್ಕೊಂಡು ಬಂದಿರತಕ್ಕಂಥ ದಾರಿ ಎಂಥದ್ದು ಅನ್ನೋದು ಹಿರಿಯ ರಾಜಕಾರಣಿಗಳ ಒಂದು ಸಂದೇಶಕ್ಕೆ ಒಂದು ಅವಕಾಶ ಮಾಡಬೇಕು. ಮತ್ತು ಅವರು ರಾಜಕೀಯಕ್ಕೆ ಬಹಳ ಹತ್ರ. ಯಾಕೆ ಹತ್ರ ಅಂತ ಹೇಳ್ತೀವಿ ಅಂದರೆ, ಇವತ್ತು ಅವರ ಜೊತೆಯಲ್ಲಿ ಯಾರೇ ಆಗಿರಲಿ, ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು, ಮೂರು ಸಲ ಎಂ ಪಿ ಆಗಿದ್ದವರು ಅನ್ನೋ ಒಂದು ಭಾವನೆ ಏನೇ ಅವೆಲ್ಲ ಮನಸ್ಸು ಮನಸಾರ ಬಿಟ್ಬಿಟ್ಟು ಅವರು ಪ್ರತಿಯೊಬ್ಬರನ್ನ ಜೊತೆಗೆ ಹಾಕ್ಕೊಂಡು ಇವತ್ತು ರಾಜಕೀಯದಲ್ಲಿ ಬೆಳೆಸಬೇಕು.
ಅವರು ಮೂರು ಸಾರಿ ಸಂಸದರಾಗಿದ್ರು ಸಹ ಸ್ವಂತ ಒಂದು ಕಾರಿಲ್ಲ, ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇಲ್ಲ, ಯಾವುದೇ ಆಸ್ತಿಗಳನ್ನು ಸಹ ಅವರು ಮಾಡಿಲ್ಲ. ಅವರು ಸ್ವಚ್ಛವಾಗಿ ರಾಜಕಾರಣ ಮಾಡಿದಂಥವರು. ಅವರು ನಾಲ್ಕನೇ ಬಾರಿ ಮತ್ತೆ ಲೋಕಸಭೆ ಅವರು ಮೂರು ಸಾರಿ ಸಂಸದರಾಗಿದ್ರು ಸಹ ಸ್ವಂತ ಒಂದು ಕಾರಿಲ್ಲ, ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇಲ್ಲ, ಯಾವುದೇ ಆಸ್ತಿಗಳನ್ನು ಸಹ ಅವರು ಮಾಡಿಲ್ಲ. ಅವರು ಸ್ವಚ್ಛವಾಗಿ ರಾಜಕಾರಣ ಮಾಡಿದಂಥವರು. ಅವರು ನಾಲ್ಕನೇ ಬಾರಿ ಮತ್ತೆ ಲೋಕ ಅವರು ಮೂರು ಸಾರಿ ಸಂಸದರಾಗಿದ್ರು ಸಹ ಸ್ವಂತ ಒಂದು ಕಾರಿಲ್ಲ, ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇಲ್ಲ, ಯಾವುದೇ ಆಸ್ತಿಗಳನ್ನು ಸಹ ಅವರು ಮಾಡಿಲ್ಲ. ಅವರು ಮೂರು ಸಾರಿ ಸಂಸದರಾಗಿದ್ರು ಸಹ ಸ್ವಂತ ಒಂದು ಕಾರಿಲ್ಲ, ಬೆಂಗಳೂರಲ್ಲಿ.